ಹಿಂಗೆ ಓಕೆನಾ ಇದು? ಇದು ಓಕೆ.
ಆಗಲೇ ರೆಡಿ ಅವನು ಇಂಡಿಯಾಗೆ ಹೋಗೋಕೆ.
ಹ್ಮ್
ಬಾ. ಬೆಳಗ್ಗೆನೆ ಸಮರ್ಥ ಇದ್ದೇನೆ. Happy birthday Samarth. Thank you.
ತುಂಬಾ ಬ್ಯಾಗ್ಸ್ ಇಟ್ಕೊಂಡು ಮಗನ್ ಬರ್ಡೇಗೆ.
ಸಮರ್ಥನ್ ಬರ್ಡೇನೂ ಬಂತು, ನಾವು ಇಂಡಿಯಾಗೂ ಹೊರಡಬೇಕು. ಎಲ್ಲ ಒಟ್ಟಿಗೆ ಬರ್ತಾ ಇದೆ ಈ ಸಲ ಅಂತ. ಸೊ ಎರಡಕ್ಕೂ ಶಾಪಿಂಗ್ ಏನು ಬಂದಿದ್ದೀವಿ. ಅವನಿಗೂ ಏನು ತೊಗೊಳ್ಳೋಣ ಅಂತ ನೋಡ್ತಿದ್ವಿ, ಸೈಕಲ್ ತೊಗೊಂಡಿದ್ದಾಗಿದೆ. ಅದಕ್ಕೆ ಅಟ್ಲೀಸ್ಟ್ ಅವ್ನಿಗೆ ಏನಾದ್ರು ಯೂಸ್ಫುಲ್ ಆಗಂಥದ್ದು ನೋಡೋಣ ಅಂತಿದ್ವಿ. ಅವನು ಆ್ಯಕ್ಚುಲಿ ಡೇ ಕೇರಲ್ಲಿ ತುಂಬ ತುಂಬ ಆಟ ಆಡ್ತಿರೋ ಅಂಥ ಐಟಮ್ಸ್ ಏನಾದ್ರು ನೋಡೋಣ ಅಂತ ನೋಡ್ತಿದ್ವಿ.
ಕಂದ, ಇದು ಬೇಕಪ್ಪ, ಇಲ್ಪ ಇಲ್ಲಿ.
ಅವ್ನು ಸ್ವಲ್ಪ ಈ ಸ್ಕೂಟರ್ನ ತುಂಬ ಇಷ್ಟಪಡ್ತಿದ್ದ. ಸೊ ಅದಕ್ಕೆ ಆ ಥರದ್ದು ಏನಾದ್ರು ಒಂದು ಐಟಮ್ ನೋಡೋಣ ಅಂತ ಬಂದಿದ್ದೀವಿ. ಹೇಗಿದೆ ಅಂತ ನೋಡಬೇಕು, ಯಾವ್ದು ಇಷ್ಟ ಆಗುತ್ತೆ ಅವನಿಗೆ. ಅವ್ನಿಗೇನು ಸದ್ಯಕ್ಕೆ ಯಾವುದು ಗೊತ್ತಾಗ್ತಿಲ್ಲ, ಬಟ್ ನಾವೇನು ಚೆನ್ನಾಗಿ ಅವ್ನಿಗೆ ಸೂಟಬಲ್ ಆಗಿದೆ ಅದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ.
ಒಂದ್ ರೇಂಜಿಗೆ ಐಡಿಯಾ ಇದೆ ಏನ್ ತಗೋಬೇಕು ಅಂತ. ಆಲ್ರೆಡಿ ಸೈಕಲ್ ಇರೋ ಕಾರಣ ಸೈಕಲ್ ಅಂತೂ ಇಲ್ಲ, ಅದ್ ಬಿಟ್ಟು ಬೇರೆ ಏನ್ ನೋಡ್ಬೋದು ಅಂತ ಬಂದಿದೀವಿ.
ಸ್ಕೂಟ್ರು
ಕಂದ, ನಿಂಗೆ ಏನ್ ಬೇಕು ಮಗು? ಅದಾ? ಹತ್ತ ಬಾ, ಹತ್ ಬಾ, ಹತ್ ನೋಡ್ತೀಯಾ ಇಲ್ಲಿ?
ಹ್ಞೂ ಅಥವಾ
ಇದು
ಚೆನ್ನಾಗಿದೆಯಾ ಅಲ್ಲಿ?
ಚೆನ್ನಾಗಿದೆ ಅಲ್ಲ?
ಇವನು ಕರೆಕ್ಟಾಗಿದೆ ಆ್ಯಕ್ಚುಲಿ.
ಕ್ಯೂಟ್ ಆಗಿದೆ. ಹತ್ತು ತಳ್ಳು, ಓಡ್ಸು.
ತಳ್ಳು ಕಂದ, ತಳ್ಳು, ಕಾಲು ಪುಷ್ ಮಾಡು
ಹಂಗೆ ಕಾಲ್ ಮಾಡ್ಬೇಕಂದ ಇದು. ಕಾಲ್ ಕಾಲ್ ವಾವ್, ಕಾಲಲ್ಲಿ ಪುಷ್ ಮಾಡು.
ಮಗು, ತಳ್ಳು ಕಾಲಲ್ಲಿ.
ಹಿಂಗೆ ಹಿಂಗೆ ಮಾಡು. ಕಾಲಲ್ಲಿ ತಳ್ಕೊಬೇಕಂದ. ನೀನ್ ಸ್ಕೂಲಲ್ಲಿ ತಳ್ತೀಯಲ್ಲ.
ಮೇಘ ಕಾರ್ಟ್ ಅನ್ಸುತ್ತೆ ಕಬೇಕು ಅಂತ ಯಾಕೋ ಅಂತ. ಸಮರ್ಥ ತಳ್ಳು ಕಾಲಲ್ಲಿ, ತಳ್ಳು ತಳ್ಳು ಬರುತ್ತೆ
ಬಿಗ್ ಸೈಕಲ್ ಆಗತ್ ಮಗು ಅದು.
ನೋಡಿ. ಇದಾದ್ರೆ ಚಿಕ್ಕದೇನೆ ಇವನಿಗೆ.
ಹ್ಮ್ ಪಿಪಿ ನೀನ್ ಫಸ್ಟ್ ಹಂಗೆ.
ಹ್ಞೂ ತಳ್ಳು, ಕರೆಕ್ಟ್, ಹಂಗೆ ಕರೆಕ್ಟ್.
Very good, very good.
ತಳ್ಳು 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 ಬರುತ್ತೆ.
ಅವನು ಮುಂದೆ
ಸೊ ಈ ಥರ ಸೈಕಲ್ ಆಲ್ರೆಡಿ ಇದೆ. ಈ ಥರ ಸ್ಕೂಟ್ರ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಎಲೆಕ್ಟ್ರಿಕ್ ಅಲ್ಲ, ಮಾಮೂಲಿದು. ಸೊ ಇದು ಸೆವೆಂಟಿ ಡಾಲರ್ಸ್ ಇದೆ. ಇದರಲ್ಲಿ ಹಾಟ್ ವೀಲ್ಸ್ ಒಂದು ಥರದ್ದಿದೆ.
ನಡಿ ಮುಂದೆ.
ಓಯ್
ಚೆನ್ನಾಗಿದೆ ಪಾಪ, ಅವ್ನ್ ಪೆಡಲ್ ಹುಡುಕ್ತಾ ಇದ್ದಾನೆ.
ಪೆಡಲ್ ಇಲ್ವಲ್ಲ ಮಗು?
ಇಂತ ಇಷ್ಟು ಇನ್ನ ಪುಟಾಣಿ ಪಾಪು ಕಂದ, ನೀನ್ ದೊಡ್ಡವನಾಗಿದ್ಯಾ, ಇದು ನಿನ್ಗಲ್ಲ.
ಆದರೆ ಅವನಿಗೆ ಚೆನ್ನಾಗಿದೆ ಈಗ. ಭಾಳ ಎಂಜಾಯ್ ಮಾಡ್ತೀಯನಾದ್ರೆ. ಬಾ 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 ಸಮರ್ಥ ಬಾ. ಏ ಈ ಥರದೊಂದಷ್ಟು ಇದೆ ಮೇಘ, ಇಲ್ಲೊಂದಷ್ಟಿವೆ ನೋಡು ಈ ಥರದವು.
ಹಾ, ಈ ತರದ್ದು ಇದು Three plus years
ಆಯ್ತಾ? ಇಲ್ಲೊಂದಷ್ಟಿದೆ ಅಲ್ವಾ?
run.
ಇದಕ್ಕೆ ಇನ್ನೊಂಚೂರು ದೊಡ್ಡವನಾಗಬೇಕು.
ಹಾ, ತುಳಿಯೋದೇ ಇದು. ಇಲ್ಲಿಟ್ಕೋ, ಇಲ್ಲಿಟ್ಕೋ, ತುಳಿ ತುಳಿ.
ನೀನು ಈ ಕಡೆ ಬಂದ್ಬಿಡು, ಈ ಕಡೆ ಬರೇ. ಇದೇ ನಂಗೆ ಬರ್ತಿದೆ.
ಹ್ಮ್ ತುಳಿ ಕಂದ, ನಾನ್ ತಳ್ದೆ. ತುಳಿ, ಪೆಡಲ್ ಹುಡುಕ್ತಿದ್ಯಲ್ಲ, ತುಳಿಯೋ
ಬಾ ಬಾ ಸಮರ್ಥ.
ಕಂದ. ಈ ತುಳಿಯೋದು ಕಣೋ, ಹಿಂಗೆ ತುಳಿಯೋದು.
ಓ, ತುಂಬಾ ಡಿಸ್ಕಷನ್ ಆದ್ಮೇಲೆ ಒಂದೇ ಒಂದು ಐಟಮ್ ಫೈನಲೈಸ್ ಮಾಡ್ಕೊಂಡ್ವಿ. ನಾನು ಸಮರ್ಥ ಹಾಗೂ ಮೇಘ ಕಡೆಯಿಂದ.
ಇದು ಸ್ಕೂಟರ್ ಅಂತ ಸೆಲೆಕ್ಟ್ ಮಾಡಿದ್ವಿ.
ಅಲ್ಲಿ ಕಾಣಿಸ್ತಾ ಇಲ್ಲ ಅದು.
ಈ ತ ಈ ತರ ಸ್ಪೈಡರ್ ಮ್ಯಾನ್ ಸ್ಕೂಟರ್ ಅಂತ ಸೆಲೆಕ್ಟ್ ಮಾಡಿದ್ವಿ. ಒಂದು ಅವನ್ಗೇನೋ ಆ ಥರದ್ರ ಮೇಲೆ ಯಾಕೋ ಮನ್ಸಾಗ್ತಿದೆ, ಬಟ್ ಅವ್ನು ಈಗಲೇ ಅದನ್ನ ತುಂಬಾ ಔಟ್ ಗ್ರೋ ಆಗೋಗ್ಬಿಟ್ಟಿದ್ದಾನೆ, ದೊಡ್ಡವನಾಗಿದ್ದಾನೆ ಜಾಸ್ತಿ.
ಕಾಲು ಮಡ್ಚಿರೋ ಅವ್ನಿಗೆ ಆಗ್ಲೇ ನೆಲಕ್ಕೆ ತುಂಬಾ ಅನ್ಕಂಫರ್ಟಬಲ್ ಅನ್ನಿಸ್ತೆ.
ಹಾ, ಆಮೇಲೆ ಜಾಸ್ತಿ ವರ್ಷ ಉಪಯೋಗ್ಸಕ್ಕಾಗಲ್ಲ. ಇದು ನಾವು ತಗೊಂತಿರೋದೇನೆ ತ್ರೀ ಇಯರ್ಸ್ ತ್ರೀ ಇಯರ್ಸ್ ಮೇಲ್ಪಟ್ಟಿದೆ.
ಒನ್ ಇಯರ್ ಅಂತ ಉಪಯೋಗಿಸ್, ಒಂದ್ ವರ್ಷಕ್ಕಂತೂ ಆಗತ್ತೆ.
ಆಬ್ವಿಯಸ್ಲಿ ಅವನು ಈಗಲೇ ಕಲ್ತ್ಕೊಂಡ್ಬಿಡ್ತಾನೆ. ಸ್ವಲ್ಪ ಡೇ ಕೇರಲ್ಲಿ ಆ ಥರ ಆಡಿ ಅಂದಾಜಿದೆ, ಅವ್ನು ಇದನ್ನ ಬೇಗ ಕಲ್ತ್ಕೊತಾನೆ. ತ್ರೀ ಪ್ಲಸ್ ಇಯರ್ಸ್ ಆಗಿರೋದ್ರಿಂದ ಇನ್ನೂ ಸುಮಾರು ವರ್ಷ ಉಪಯೋಗಿಸ್ಕೋಬೋದು. ಸೊ ಹಾಗಾಗಿ ನಾವು ಇದು ಅಂತ ಚೂಸ್ ಮಾಡಿದ್ದೀವಿ. ಅವ್ನಿಗೇನೀಗ ಗೊತ್ತಾಗಲ್ಲ, ಇಷ್ಟ ಇದು ಯಾವ್ದು ಕೊಟ್ಟರು ಉಪಯೋಗಿಸ್ತಾನೆ.
ಬಟ್ ಅವನಿಗೇನು ಯಾವ್ದಾದ್ರು ಅಲ್ಲಿ ಅವನು ಒಂದೇ ಲೋಕದಲ್ಲಿದ್ದಾನೆ.
ಅದೇ, ಆದ್ರೆ ನಾವಂತೂ ಇದಂತೂ ಸೆಲೆಕ್ಟ್ ಮಾಡಿದೀವಿ. ಈಗ ಅಟ್ಲೀಸ್ಟ್ ನಮಗ್ ಚಾಯ್ಸ್ ಇದೆ, ಇದನ್ನ ತಗೊಳ್ಳೋಣ ಅದನ್ನ ತಗೊಳ್ಳೋಣ ಅಂತ. ಇನ್ನೊಂದು ವರ್ಷ ಒಂದೂವರೆ ವರ್ಷ ಆಗ್ಬಿಟ್ರೆ ನಮಗಂತೂ ಚಾಯ್ಸ್ ಇಲ್ಲ, ಅವ್ನು ಯಾವ್ದು ತೋರಿಸ್ತಾನೋ ಅದನ್ನೇ ಕೊಡಿಸ್ಬೇಕಾಗುತ್ತೆ.
ಸಮರ್ಥ, ಇದು ಓಕೆನಾ? ತೋರ್ಸೆ
ಕಂದ, ಇದು ಓಕೆನಾ? ಇದು ಹಿಂಗೆ ಓಕೆನಾ? ಇದು ಇದು ಓಕೆ. ಇದ್ರ ಹಿಂದ್ಗಡೆನೂ ಬಾ ಬಾ, ಮುಂದಕ್ ಬಾ, ಮುಂದಕ್ ಬಾ.
ಒಂಚೂರು ಹಿಂಗ. ಆಗ್ಲೇ ರೆಡಿ ಅವನು ಇಂಡಿಯಾಗೆ ಹೋಗಕ್ಕೆ.
ಹ್ಮ್ ಅಲ್ಲಿ ನೋಡಲ್ಲಿ. ಆಹಾ ಹಾ ಹಾ ಹಾ.
ಯಾರ್ದು ಇದು ಸೂಟ್ ಕೇಸು? ಯಾರ್ದು ಸೂಟ್ ಕೇಸು?
ಯಾರ್ದು ಯಾರ್ದು?
ನಂದು. ಸಮರ್ಥ, ಅದು ಬೇಕಾ? ಇನ್ನೂ ಸೆಲೆಕ್ಟ್ ಆಗಿಲ್ಲ ಕಂದ, ನೋಡ್ತಾ ಇದೆ. ಇಲ್ಲಿ ತಗೊಳ್ಳೋದು ಇಂಡಿಯಾದಲ್ಲಿ ತಗೊಳ್ಳೋದೋ ಗೊತ್ತಿಲ್ಲ. ಇಲ್ಲಿ ಕಡಿಮೆ ಇದೆ ಇಲ್ಲಿ, ಇಂಡಿಯಾದಲ್ಲಿ ಕಡಿಮೆ ಇದೆ ಇಂಡಿಯಾದಲ್ಲಿ. ಮೇಘ ಇಸ್ಕೊಳ್ಳೋ ಅವನ ಹತ್ರ.
ಕೊಡು, ತಕೊಡು.
ಯಾರು ಹಠ ಮಾಡೋದು? ಅದು ನಮ್ದಲ್ಲ.
ಕಂದ, ಅದು ಬೇಡಪ್ಪ, ಬೇಡ ಅದು.
ಸೊ ರಾತ್ರಿ ಹನ್ನೊಂದು ಗಂಟೆ ಆಗಿದೆ. ಹನ್ನೊಂದು ಗಂಟೆ ಹನ್ನೊಂದು ಕಾಲೇ ಆಗಿದೆ. ನಾವಿನ್ನೂ ಎದ್ದಿದ್ದೀವಿ. ಯಾಕೆಂದರೆ ನಮ್ಮ ಕೆಲಸಗಳಾಗದೆ ಈಗ. ಆ್ಯಂಡ್ ನಾಳೆ ಇನ್ನೊಂದು ಕಡೆ ನಾಳೆ ಸಮರ್ಥನ್ ಬರ್ಡೇಗೆ ಸ್ಕೂಲ್ಗೆ ಕೊಡೋದಕ್ಕೆ ಇವೆರಡು ಬ್ಯಾಗಲ್ಲಿ ಎಲ್ಲ ತಂದಿದ್ದೀವಿ.
ಒಂದು ಕಡೆ ಸೂಟ್ ಕೇಸ್ ರೆಡಿ ಆಗ್ತಿದೆ, ಒಂದು ಕಡೆ
ಈಗ ಒಂದೊಂದೇ ರೆಡಿ ಮಾಡ್ಕೋಬೇಕು. ಸೊ ಏನೇನು ರೆಡಿ ಮಾಡ್ತೀವಿ ಅಂತ ಹಾಗೆ ನಿಮಗೂ ತೋರಿಸ್ದಂಗೆ ಆಗುತ್ತೆ ಅಂತ ಮಾಡ್ತಾ ಇದ್ದೀವಿ. ಯಪ್ಪ, ಎರಡು ವರ್ಷ ಹಾಗೇ ಹೋಯ್ತು.
ಎರಡು ವರ್ಷ ಆಗಿ ಹೋಯ್ತು.
ಆಗಲೇ ಡೇ ಕೇರ್ಗೆಲ್ಲ ಐಟಮ್ಸ್ ಕೊಡೋ ಥರನೇ ಬಂದೇ ಬಿಡ್ತಪ್ಪ ಟೈಮು.
ಎಲ್ಲ ಗಿಫ್ಟ್ ಪ್ಯಾಕ್ಸು
ಗಿಫ್ಟ್ ಬ್ಯಾಗ್ಸು. ಅವನಿಗಿಂತ ಈ ಸತಿ ನಮಗೆ ಎಕ್ಸೈಟ್ಮೆಂಟ್ ಜಾಸ್ತಿ.
ಅವನ ಟೀಚರ್ಸ್ಗೆ.
ಅವನ ಟೀಚರ್ಸ್ಗೆಲ್ಲ ಗಿಫ್ಟ್ ಸೆಟ್ಟು, ಮಕ್ಕಳಿಗೆಲ್ಲ ಕ್ರೇಯಾನ್ಸು.
ಇವನು ಸೇರಿ ಹದಿನೈದು ಜನ ಇದ್ದಾರೆ.
ಹೌದಾ? ಹ್ಞೂ, ಓಕೆ.
ಹ್ಞೂ, ಲಿಸ್ಟ್ ತೊಗೊಂಬಂದಿದ್ದೀನಿ. ಅದು ಮಕ್ಕಳ ಹೆಸರು ಬರೆದು ಕೊಡಬೇಕು.
ಹ್ಞೂ, ಹೌದು.
ಇದೇನು ಅಕ್ಷರಾಭ್ಯಾಸನೂ ಮಾಡಿಸುತ್ತೆ ಅಂತ ಪುಸ್ತಕನೂ ತಂದಿದೆ.
ಹ್ಞೂ, ಪುಸ್ತಕ ಎಲ್ಲ ಕ್ರೇಯಾನ್ಸು ಎಲ್ಲ ಕೊಡೋದಿದೆ. ಆ್ಯಂಡ್ ಆಲ್ಸೋ ಅದ್ರ ಜೊತೆಗೆ ಒಂದೊಂದು ಜ್ಯೂಸನ್ನು ಕೊಡ್ತಿದೆ ವಿತ್ ಸಮ್ ಚಾಕ್ಲೇಟ್ಸ್.
ಆಮೇಲೆ ಕುಕೀಸು, ಗುಡೀಸು, ಜ್ಯೂಸು ಇದರಲ್ಲಿ ಇಷ್ಟೇ.
ಹ್ಞೂ,
ಇನ್ನು ಮಿಕ್ಕಿದೆಲ್ಲ ಇಂಡಿಯಾಗೆ ತೊಗೊಂಡೋಗೋದು.
ಹೌದಾ?
ಹಾಂ,
ಓಕೆ.
ಇಷ್ಟಿದೆ. ಈಗ ಗಿಫ್ಟ್ ಪ್ಯಾಕ್ ಮಾಡೋಣ, ಲೇಟ್ ಆಗ್ತಿದೆ.
ಹಾಂ, ಒಂದೊಂದು ಬ್ಯಾಗೆ ರೆಡಿ ಮಾಡೋಣ.
ಮಾರ್ಕರ್ ಬೇಕು.
ಮಾರ್ಕರ್ ಬೇಕಾ? ಒಂದು ನಾವು ಸ್ಕೂಲ್ಗೆ ಹೋಗ್ತಿರ್ಬೇಕಾದ್ರೆ ಬರೀ ಒಂದು ಚಾಕ್ಲೇಟ್ ಕೊಡ್ತಾಯಿದ್ವಿ ಅಷ್ಟೇ. ಈಗ ಬರೀ ಚಾಕ್ಲೇಟ್ಗೆ ನಿಲ್ಲಲ್ಲಪ್ಪ, ಎಲ್ಲ ಮಕ್ಕಳು ಅಪ್ಗ್ರೇಡ್ ಆಗಿ ಹೋಗ್ಬಿಟ್ಟಿದ್ದಾರೆ.
ಜನ್ರೇಷನ್ ಚೇಂಜ್ ಅಲ್ಲ.
ಹ್ಞೂ, ಒಂದೊಂದು ಸತಿ ಅಂಟೋ ಚಾನ್ಸ್.
ಅಂಟು ಬರ್ದಾದ್ಮೇಲೆ ಆ ಕಡೆಗೆ ಇಡ್ತೀನಿ ಬಿಡು.
ಹ್ಞೂ, ಥರ ಖುಷಿ ಆಗ್ತಿದ್ಯಾ ಪ್ರಶಾ?
ಖಂಡಿತ.
ಅವನಿಗಿದೇನು ಈಗ ಅರ್ಥ ಆಗಲ್ಲ.
ಸೊ ಮೇಘನೂ ಬರೀತೀನಿ ನಾನು ಅಂತ ಇಸ್ಕೊಂಡು.
ಹ್ಞೂ, ನನ್ನ ಮಗಂದು ಬರಿಬೇಕಲ್ಲ.
ಸೊ ಒಂದೊಂದೇ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಈ ಕಡೆ ಇಲ್ಲಿ ಸೂಟ್ ಕೇಸು ರೆಡಿ ಆಗ್ತಾ ಇದೆ.
ಸೊ ಎಲ್ಲಾದ್ರ ಮೇಲೂ ಸಮರ್ಥ್ ಬರ್ಡೇ ಅಂತ ಹೆಸರು ಬರ್ದಾಗಿದೆ. ಇದ್ರ ಮೇಲೆ ಅಂತ ಕಾಣಿಸ್ತಿಲ್ಲ, ಬಟ್ that's okay ಅಲ್ವಾ?
so ಎಷ್ಟೇ ಬೇಗ ಅಂದರೂ ಲೇಟ್ ಆಗೇ ಬಿಡುತ್ತೆ. ಹನ್ನೊಂದು ಗಂಟೆಗೆ ರಾತ್ರಿ ಶುರು ಮಾಡೋಕ್ಕೆ ರಾತ್ರಿ ಒಂದೂವರೆಗೆ ಮುಗೀತು. ಸೊ ಏನೇ ಆದರೂ ಖುಷಿ ಖುಷಿಯಾಗಿ ಮಾಡೋದ್ರಿಂದ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅದರಲ್ಲೂ ಬೇರೆ ಇಂಡಿಯಾಗೆ ಬೇರೆ ಹೊರಡಬೇಕು. ಹೇಗೋ ಬೇಗ ಬೇಗ ಮಾಡೋಣ ಅಂತಲೇ ಮಾಡ್ತಾಯಿದ್ರು. ಅವ್ನು ಮಲಗಿದ ಮೇಲೆ ಆಲ್ಮೋಸ್ಟ್ ಲೈಕ್ ನಮಗೆ ಒಂದು ಒಂದೂವರೆಗೆ ಎಲ್ಲ ಕಂಪ್ಲೀಟ್ ಆಯಿತು. ಸೊ ಮುಗಿಸ್ಬಿಟ್ಟು ಮಲ್ಕೊಂಡ್ರೆ ನಮಗೂ ನೆಮ್ಮದಿ, ಯಾಕೆಂದರೆ ಬೆಳಗ್ಗೆ ಎದ್ದು ಮಾಡೋಕ್ಕಾಗಲ್ಲ. ಅಕಸ್ಮಾತ್ ಅವನು ಬೇಗ ಎದ್ದ ಅಂದರೆ ಅದರಲ್ಲೂ ಇದ್ದಿದ್ದೂ ಸಾಧ್ಯ ಇಲ್ಲ ಮಾಡೋಕ್ಕೆ. ಸೊ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಈಗ ಇನ್ನೇನು ಆಲ್ಮೋಸ್ಟ್ ಪ್ಯಾಕಿಂಗ್ ಎಲ್ಲ ಮುಗೀತು, ಅವನದು ಎಲ್ಲ ರೆಡಿ ಆಯಿತು. ಸೊ ಬೆಳಗ್ಗೆ ಏಳುವರೆ ಆಗಿದೆ. ಬೆಳಗ್ಗೆನೆ ಸಮರ್ಥ ಇದ್ದೇನೆ. Happy birthday Samarth, thank you ಅಂತ ಹೇಳ್ದ್ಯಾ? ಇಲ್ಲಿ ನೋಡು, ಎಲ್ಲ ಹೆಂಗೆ ರೆಡಿಯಾಗಿದೆ. ಏನಿದು ಇಲ್ಲಿರೋದು? ಏನಿದು? ವಾವ್, ಅದು ನಿನ್ನ ಫ್ರೆಂಡ್ಸಿಗೆ ಕೊಡೋಕ್ಕೆ, ಆಮೇಲೆ ನಿಮ್ಮ ಟೀಚರ್ಸಿಗೆ ಕೊಡೋಕ್ಕೆ. ಏನಕ್ಕೆ ಹೇಳು, ನಿನ್ನ ಬರ್ಡೇ ಅಲ್ವ ಇವತ್ತು? ಗೋವಿಂದ ಹೆಂಗೆ ಮಾಡೋದು? ಏನು ಶಾಸ್ತ್ರ
ಆಯುಷ್ ಕೊಟ್ಟು ಕಾಪಾಡ್ಲಪ್ಪ.
ಕೆನೆಗೆ ಹಚ್ಬೋದು. ಆಯ್ತು ಆಯ್ತು, ಈಗ ತಲೆ ಸ್ನಾನ ಮಾಡ್ಕೊಂಬಂದ್ಬಿಡೋಣ ಬೇಗ.
ದೀರ್ಘಾಯುಷ್ವಂತನಾಗಿ ಬಾಳಕ್ಕಂದ.
ಈಗ ತಲೆ ಸ್ನಾನ ಎಲ್ಲಿ, ಹೆಂಗೆ ತಲೆ ಸ್ನಾನ? ಹಂಗೆ ಇನ್ನೇನಾಗಲೇ ನನ್ನ ತ್ರೀ ಡೇಸು ತ್ರೀ ಡೇಸ್ ಇಂಡಿಯಾಗೆ. ಅದೇ ಗಿಫ್ಟ್ ನಿಂಗಲ್ಲ, ಇಂಡಿಯಾದಲ್ಲಿ ಸೆಲೆಬ್ರೇಟ್ ಮಾಡೋಣ ಬರ್ಡೇ. ಆಗೋಯ್ತು ಕಂದ, ಆಗೋಯ್ತು ಆಗೋಯ್ತಪ್ಪ, ಅಳ್ಬೇಡ, ಸ್ನಾನ ಮಾಡಿಸ್ಕೊ, ಬೇಗ ಹೋಗೋಣ. Thank you.
So full ಕೈ ತುಂಬ ಬ್ಯಾಗ್ಸ್ ಇಟ್ಕೊಂಡು ಮಗನ ಬರ್ಡೇಗೆ ಪ್ರಶು ರೆಡಿಯಾಗಿ ಬರ್ತಾ ಇದ್ದಾರಲ್ವ ಪ್ರಶು?
Twinning
ಹಾಂ, ಟ್ವಿನ್ನಿಂಗ್ ಬೇರೆ, ಹೌದು, ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಶರ್ಟ್ ಬೇರೆ. ವಾ, ನಿಧಾನ ಬಂಗಾರ, Careful.
careful. ಅವನ ಕೈಲಿ ಇಡ್ಸೆ,
ಬಾಕಂದ ಒಂದು ಪಾಪ ಆಗಲ್ಲ, It's okay.
ಇಡ್ತಾನೆ ಕೊಡು. ಇಲ್ಲ ಅವ್ನು ಕೊಡ್ತಾನೆ ಕೊಡೆ, ಎತ್ಕೊಂಡು ಇಡ್ಸೆ ಮಗು, ಅಲ್ಲಿಡು.
ಕೊಡು ಕಂದ, ಇಲ್ಲಿಡ್ ಬಾ, ಇಲ್ಲಿಡು, ಅದು ಗೊತ್ತಾಗಲ್ಲ.
ಹ್ಞೂ ಸರಿ ಇಡು, ಒಂದು ಇಡ್ಸಪ್ಪ.
ಇಲ್ಲಿ ಹಂಗೆ ಇಲ್ಲಿ ತಗೋ, ಇಲ್ಲಿ
ಹ್ಞೂ ಇಡು ಇಡು, ಮಿಕ್ಕಿ ನೀನು ಸಮರ್ಥಂದಕ್ಕೆ ಇಡಬೇಡ.
ಇಡು.
ಹಾಂ, ಎಸ್, ಅವ್ನ ಕೈಲಿ ಕೊ ಎತ್ಕೊ, ನೀನು ಎತ್ಕೊ, ಕರೆಕ್ಟಾಗಿ ಎತ್ಕೊ ಅವನ್ನ. ಹ್ಞೂ, ಹಂಗೆ.
ಹಾಂ,
ಹ್ಞೂ, ಎತ್ಕೋ, ಕೊಡೋಕೆ ಸರಿ ಹೋಗುತ್ತೆ ಅಂತ ಅಷ್ಟೆ. ಹಾಂ, ಇಟ್ಕೋ ಕಂದ, ಕೊಡು ಒಂದು ಬಾ.
ಎಲ್ಲಿದೆ?
ಹಾಂ, ಕೊಡು ಮೇಘ.
ಹೆಸರು ಬಲ್ಕ.
ಹ್ಞೂ,
ಮಿಸ್ ವೆಂಡಿ, ಮಿಸ್ ಅಯ್ಯ, ಎಷ್ಟು
ಯಾರಿಗೆ ಬರ್ದಿರುತ್ತೋ ಅವ್ರಿಗೆ ಹೋಗುತ್ತೆ. ಹಾಂ,
ನೀನು ಎಕ್ಸೈಟೆಡಾ? ಏನದು? ಆ
ಸ್ಕೂಟರ್
ಹೇಳ. Scooter, bike, bike.
ತೆಗಿ ಕಂದ ಕೈ.
ಸೊ ಸಮರ್ಥಂಗೆ ಈ ಬೈಕನ್ನು ತೊಗೊಂಡಿದ್ದೀವಿ.
ಓ, ಟೂಲ್ ಕಿಟ್ ಎಲ್ಲ ಇದೆ.
ಓ ಹೌದು, ಇನ್ನೇನು ಇವ್ರು ಅಸೆಂಬಲ್ ಮಾಡ್ದಲೇ ಕೊಡೋದೇ ಇಲ್ವಲ್ಲ, ಅಸೆಂಬಲ್ ಮಾಡೋದಕ್ಕೆ ಇನ್ಸ್ಟ್ರಕ್ಷನ್ ಸಮೇತ ಇದ್ದೇ ಇರುತ್ತೆ.
ತೆಡಿ ಕಂದ.
ಸೊ ಸಮರ್ಥನೀಗ ಅಲ್ಲಿಗೆ ಶಿಫ್ಟ್ ಮಾಡಿಬಿಟ್ಟಿದ್ದೀವಿ, ತುಂಬ ಗಲಾಟೆ ಮಾಡ್ತಾನೆ ಅಂತ. ನಮಗೆ ಕೆಲಸ ಮಾಡೋದಕ್ಕೆ ಬಿಡಲ್ಲ ಅವನು. ನಂಬರಿಂಗ್ ಹೇಳ್ತೀನಿ, ಫಸ್ಟ್ ಎಲ್ಲ ಓಪನ್ ಮಾಡಿಬಿಡು ಕವರಿಂದ.
ಹ್ಞೂ
ತೆಗಿಯಲ್ಲ ಕಂದ. ವಾವ್ ವಾವ್, ಯಾರ್ದು?
ಹ್ಞೂ ಯಾರ್ದಿದು? ಹ್ಞೂ,
ಹ್ಞೂ.
ಮತ್ತೆ ತಡಿ, ಸೆಟಪ್ ಮಾಡಿಕೊಡ್ತೀನಿ. ಬರ್ಡೇಗೆ ಏನೋ ದೊಡ್ಡ ಗಿಫ್ಟ್ ತೊಗೊಳ್ದಲ್ಲೇ ಹೋದರೂ ಇಂಡಿಯಾಗೆ ಹೋಗ್ತಿದ್ದೀವಲ್ಲ, ನಮಗಂತೂ ಅವನಿಗೂ ಸೇರಿಸಿ ಎಲ್ರಿಗೂ ಒಂದು ದೊಡ್ಡ ಗಿಫ್ಟು. ಸೊ ಹಾಗೆ ಅಂತೂ ಇರೋಕ್ಕಾಗಲ್ಲ. ಅವ್ನಿಗೆ ಏನು ಯೂಸ್ಫುಲ್ ಆಗೋದು ನೋಡ್ತಾ ಇದ್ವಿ, ಯೋಚನೆ ಮಾಡ್ತಾಯಿದ್ವಿ. ಬಟ್ ಅವನು ಈ ಥರ ಆ್ಯಕ್ಟಿವಿಟೀಸ್ನ ಸಾಕಷ್ಟು ಇಷ್ಟ ಇಷ್ಟಪಡ್ತಾಯಿದ್ದ. ಸೈಕಲ್ ಆಗಿರ್ಬೋದು, ಸ್ಕೂಟರ್ಸ್ ಆಗಿರ್ಬೋದು, ಎಲ್ಲ ಥರ ಪ್ಲೇ ಆ್ಯಕ್ಟಿವಿಟೀಸ್ನ ಅವ್ನು ಇಷ್ಟಪಡ್ತಿದ್ದ. ಸೊ ಯಾವುದೋ ಯೂಸ್ ಆಗ್ದಲೇ ಇರೋದು <laughs> ಕೊಡ್ಸೋಕ್ಕಿಂತ ಅಟ್ಲೀಸ್ಟ್ ಅವ್ನು ಇಷ್ಟಪಡೋದು ಕೊಡ್ಸೋದಂತ ಅವನಿಗೆ ಭಾಳ ಖುಷಿನೂ ಆಯಿತು. ಅಸೆಂಬಲ್ ಮಾಡ್ತಿರೋದು ನೋಡಿ ಖುಷಿ ಆಯಿತು. ಯಾಕೆಂದರೆ ಅವ್ನು ಆ ಥರದ್ರೆಲ್ಲ ಆಟ ಆಡ್ತಿದ್ದ. ಓ, ಅದೇ ಥರದ್ದೇ ತ ಗಿಫ್ಟ್ ಬಂದಿದೆ ಅಂತ ಅಂದ್ಕೊಂಡು ಅವ್ನು ಭಾಳ ಖುಷಿಪಟ್ಟ. ಸೊ ಅವ್ನ ಖುಷಿ ನೋಡೋಕ್ಕಿಂತ ನಮಗೂ ಖುಷಿ. ಅದಕ್ಕೋಸ್ಕರನೇ ಇಷ್ಟೆಲ್ಲ ಸರ್ಕಸ್ ನಾವಿಬ್ಬರೂ ಮಾಡ್ತಾಯಿದ್ವಿ. ಅವ್ನಿಗಿಷ್ಟ ಆದರೆ ನಾವು ಏನೇ ಎಫರ್ಟ್ ಹಾಕಿದ್ರೂ ಭಾಳ ಖುಷಿ. ಬಟ್ ಅವ್ನಿಗಿಷ್ಟ ಆಗಲಿಲ್ಲ ಅಂದರೆ ನಾವು ಏನು ಮಾಡಿದ್ರು ಯೂಸ್ ಇಲ್ಲ. ಅಟ್ಲೀಸ್ಟ್ ಅವ್ನಿಗೆ ಯೂಸ್ಫುಲ್ ಆಗಲಿ ಅಂತೇಳಿ ತಂದಿದ್ದೀವಿ. ಹೋಪ್ಫುಲಿ ಅವ್ನು ಚೆನ್ನಾಗಿ ಎಂಜಾಯ್ ಮಾಡಲಿ. ಅವನು ಅಸೆಂಬಲ್ ಮಾಡಬೇಕು ಅಂತ ನನ್ನ ಹಿಂದೆನೇ ಕೊನೆಗೆ ಅಲ್ಲೆಲ್ಲ ಹತ್ತು ಕರೆದು ಬಂದು ನನ್ನ ಪಕ್ಕದಲ್ಲೇ ಕೂತ್ಕೊಂಡು ನಾನು ಅಸೆಂಬಲ್ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾನೆ. ನನಗೂ ಮಾಡೋಕ್ಕೆ ಬಿಡಲ್ಲ, ಅವನೂ ಮಾಡಲ್ಲ. ಯಪ್ಪ, ಇವನಿದ್ರೆ ನಮಗಂತೂ ರೆಡಿ ಮಾಡೋಕ್ಕೆ ಸಾಕಾಗೋಗುತ್ತೆ. ಇಂಡಿಯಾಗೆ ಬೇರೆ ಇನ್ನು ಮೂರು ದಿವ್ಸಕ್ಕೆ ಹೊರಡಬೇಕು. ಇವನ ಬರ್ಡೇ ಒಂದೊಂದಲ್ಲ, ನಮಗಂತೂ ಸಾಕಾಗೋಗಿದೆ. ಹ್ಞೂ, ಹತ್ತು ನಿಂತ್ಕೊ, ಇಟ್ಕೋ ಗಟ್ಟಿಗೆ ನಿಂತ್ಕೊ, ಹತ್ತು. ಹ್ಞೂ, ಹತ್ತು ಹತ್ತು ಮಗು.
ಸಮರ್ಥ.
ಹ್ಞೂ.
ಯೇ ಯೇ ಒಂದು ಕಾಲಲ್ಲಿ ಹಿಂಗೆ ತಳ್ಕೊಂಡು ನಿಂತ್ಕೋಬೇಕು ಅಷ್ಟೇ. ಹಿಂಗೆ ನಿಂತಿರು, ಮುಂದಕ್ಕೆ ಹೋಗಲ್ಲ, ಹಿಂದಕ್ಕೆ ಹೋಗಲ್ಲ.
ವಾವ್, ಹೇಗಿದೆ?
ಚೆನ್ನಾಗಿದೆಯಾ? ಹ್ಞೂ ಹ್ಞೂ ಬಾಯ್. ಇಟ್ಕೊಂಡು ನಿಂತಿರು,
ಮುಂದಕ್ಕೆ ಹೋಗಲ್ಲ ಅದೇನು.
ಮುಂದಕ್ಕೆ ಹೋಗಲ್ಲ. ಹ್ಞೂ ಹಂಗೆ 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 ಕಾಲಲ್ಲಿ ತಳ್ಳು, ಹಂಗೆ.
ಇದೇನು ಕೆಟ್ಟೋಗಿರೋ ಬಸ್ಸಾ? ಹ್ಞೂ, ಹಂಗೆ ತಳ್ಳು.
ಹಾಂ, ತಳ್ಳು ತಳ್ಳು, ಹಂಗೆ.
ಹ್ಞೂ, ನಿಂಗೆ ಗೊತ್ತಿದೆ, ಸ್ಕೂಲಲ್ಲಿ ನೋಡಿದ್ಯಾ?
ಹ್ಞೂ ಹಂಗೆ ಕಳ್ಳ.
ಅಯ್ಯ ಕಾಲು
ಆ ಕಡೆಗೆ ಹೋಗು ಜುಯ್ ಅಂತ. ಹ್ಯಾಂಡಲ್ ಸರಿಗೆ ಇಟ್ಕೋಬೇಕು. ನೋಡಿದಾನೆ. ಬಾ ಬಾ.
ತಳ್ಳು, ಕಾಲು ತಳ್ಳು ಕಂದ. Very good. ಇರ್ಲಿ ಬಿಡು, ಅಭ್ಯಾಸ ಆಗುತ್ತೆ.
ಹಂಗೆ ಈ ಕಡೆ ತಿರುಗು.
ಇಲ್ಲಿ ಇಲ್ಲಿ ನನ್ನ ಕಡೆಗೆ ಬಾ, ಈ ಕಡೆ.
ಹ್ಮ್ ಜೋರಾಗಿ ತಳ್ಬಿಟ್ಟು ನಿಂತ್ಕೋಬೇಕಂದ.
ಇಂಡಿಯಾದಲ್ಲಿ ಬರ್ಡೇನ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡೋಣ ಎಲ್ಲರ ಜೊತೆ ಅಂತ ಅಂದ್ಕೊಂಡು ಕೆನಡಾದಲ್ಲಿ ತುಂಬ ಸಿಂಪಲಾಗಿ ಮಾಡಿದ್ವಿ. ಅನ್ನು ಹೊರಡ ಅರ್ಜೆಂಟಲ್ಲಿ ಬೇರೆ ಇದ್ದಿದ್ದರಿಂದ ಜಾಸ್ತಿ ಏನೂ ಮಾಡಲಿಲ್ಲ. ಅವ್ನಿಗೊಂದು ಸ್ವಲ್ಪ ಗಿಫ್ಟ್ಸು ಹಾಗೆ ಸ್ಕೂಲಲ್ಲಿ ಗಿಫ್ಟ್ಸ್ ಎಲ್ಲ ಕೊಡಿಸಿ ಅವ್ನ ಬರ್ಡೇ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಈಗ ವ್ಲಾಗ್ಸ್ ಇಲ್ಲಿಗೆ ಎಂಡ್ ಆಗ್ತದೆ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್. See guys in the next vlog. Bye.